ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಲುಗುಂದ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿ ಸಂಘ, ಭಗವತಿ ಯೂತ್ ಕ್ಲಬ್ ಹಾಗೂ ಕೊಡಗು ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಸಂಯುಕ್ತ ಆಶ್ರಯದಲ್ಲಿ ಹಾಲುಗುಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಆಯೋಜಿತ ಭಗವತಿ ಫುಟ್ಬಾಲ್ ಕಪ್ ಅನ್ನು ಸಿದ್ದಾಪುರ ಪೊಲೀಸ್ ಠಾಣಾಧಿಕಾರಿ ಪಿಜಿ ರಾಘವೇಂದ್ರ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಎಲ್ಲರೂ ಒಗ್ಗೂಡುವ ಮೂಲಕ ಕ್ರೀಡೆಯಿಂದ ಮಾತ್ರ ಸೌಹಾರ್ದತೆ ಬೆಸೆಯಲು ಸಾಧ್ಯ. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯವಾದದ್ದು. ಆಟಗಾರರು ಕ್ರೀಡಾ ಸ್ಫೂರ್ತಿ ಮೆರೆಯಬೇಕು ಎಂದು ಸಲಹೆ ನೀಡಿದರು.
ಆಟವನ್ನು ಆಟದ ಥರ ಆಡಿ, ಯಾವುದೇ ದ್ವೇಷ ಬೇಡ, ಯಾವುದೇ ಗಲಭೆ ಬೇಡ, ಯಾವುದೇ ಗಲಾಟೆ ಬೇಡ. ಚೆನ್ನಾಗಿ ಆಡಿ ಒಂದು ಈ ಕ್ರೀಡೆನ ಒಂದು ರಾಷ್ಟ್ರ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಅಂತ ನಾನು ಬಯಸ್ತೀನಿ ಎಲ್ರಿಗೂ. ಮತ್ತೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಶ್ರೀಕೃಷ್ಣ ಅವ್ರು ಹೇಳಿದ್ದಾರೆ. ಏನಂತ? ಕರ್ಮ ನೀನ್ ಮಾಡಪ್ಪ, ಪ್ರತಿಫಲ ನನಗೆ ಬಿಡು ಅಂತ. ಅಂದ್ರೆ ನಿಮ್ ಕರ್ಮ ನೀವು ಆಡೋದು, ಕಾನ್ಸಂಟ್ರೇ ಕಾನ್ಸಂಟ್ರೇಷನ್ ಕೊಟ್ಟು ಆಡಿ, ಅದ ಕಪ್ನ ಗೆಲ್ಲಿ. ಒಂದು ನಾವು ಎಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಆಡ್ತೀವಲ್ವಾ, ಅವಾಗ ತಾನೇ ತಾನೇ ಅದನ್ನ ಗೆಲ್.